ಸಾರ್ವಜನಿಕ ಶಿಕ್ಷಣ ಉಳಿಬೇಕು, ಹಾಸ್ಟೆಲ್ಗಳ ಬಲವರ್ಧನೆ ಆಗಬೇಕು ಅಂತೇಳಿ ಭಾರತ ವಿದ್ಯಾರ್ಥಿ S F I ಸಂಘಟನೆ ಇಡೀ ರಾಜ್ಯದಾದ್ಯಂತ ಒಂದು ಶೈಕ್ಷಣಿಕ ಜಾಥವನ್ನ ಹಮ್ಮಿಕೋಬೇಕು ಅಂತೇಳಿ ರಾಜ್ಯ ಸಮಿತಿ ತೀರ್ಮಾನ ಮಾಡಿ ಹದಿಮೂರನೇ ತಾರೀಕು ದಾವಣಗೆರೆಯಲ್ಲಿ ಇದರ ಉದ್ಘಾಟನೆಯನ್ನ ಎಸ್ ಎಫ್ ಐನ ಅಖಿಲ ಭಾರತ ಅಧ್ಯಕ್ಷರಾಗಿರ್ತಕ್ಕಂಥ ಆದರ್ಶ್ ಅವರು ಅದನ್ನು ಉದ್ಘಾಟನೆ ಮಾಡಿದ್ರು. ಅಲ್ಲಿಂದ ಪ್ರಾರಂಭಗೊಂಡಿರ್ತಕ್ಕಂಥ ನಮ್ಮ ಜಾಥಾ ಚಿತ್ರದುರ್ಗ, ಹಾಗೇನೆ ಬಳ್ಳಾರಿ, ಹೊಸಪೇಟೆ, ಗಂಗಾವತಿ, ಕೊಪ್ಪಳ ಜಿಲ್ಲೆ, ರಾಯಚೂರು ಜಿಲ್ಲೆ ಮುಗಿಸ್ಕೊಂಡು ಇವತ್ತು ಕಲಬುರಗಿ, ಹಾಗೆ ಬಿಜಾಪುರ, ಯಾದಗಿರಿ, ಕಲಬುರಗಿ ಮುಗಿಸ್ಕೊಂಡು ಇವತ್ತು ಬಿಜಾಪುರ ನಗರಕ್ಕೆ ಬಂದು ತಲುಪಿದೆ. ಬಂಧುಗಳೇ, ಮುಖ್ಯವಾಗಿ ನಮ್ಮ ಉದ್ದೇಶ ಇರೋದು ಸಾರ್ವಜನಿಕ ಶಿಕ್ಷಣ ಉಳಿಬೇಕು. ಇವತ್ತು ಕನ್ನಡ ಶಾಲೆಗಳನ್ನ ವಿಲೀನದ ಹೆಸರಿನಲ್ಲಿ ದಾಖಲಾತಿ ಇಲ್ಲ ಅನ್ನೋ ಕಾರಣಕ್ಕಾಗಿಯೇ ಲಕ್ಷಾಂತರ ಶಾಲೆಗಳನ್ನು ಮುಚ್ತಾ ಇದ್ದಾರೆ. ಇನ್ನೊಂದು ಕಡೆ ಲಕ್ಷಾಂತರ ಶಾಲೆಗಳಿಗೆ ಏಕೋಪಾಧ್ಯಾಯ ಶಿಕ್ಷಕರಿರ್ತಕ್ಕಂಥ ಪರಿಸ್ಥಿತಿ ಇವತ್ತು ರಾಜ್ಯದಲ್ಲಿದೆ. ಇನ್ನೊಂದು ಕಡೆ ಕೆಲವು ಶಾಲೆಗಳಿಗೆ ಹಕ್ಕುಪತ್ರಗಳೇ ಇಲ್ಲ. ಆ ಕಾರಣಕ್ಕಾಗಿ ಅಂತ ಶಿಕ್ಷಣ ಉಳಿಬೇಕು. ನಮಗೆ ಸರ್ಕಾರ ಒಂದು ಶಿಕ್ಷಣವನ್ನ ಸೇವೆಯಾಗಿ ಕೊಡಬೇಕು. ಇವತ್ತು ಕಾರ್ಪೊರೇಟ್ ವಲಯ ಶಿಕ್ಷಣವನ್ನ ಮಾರಾಟದ ವಸ್ತು ಮಾಡಿದೆ. ಹಾಗಾಗಿ ಅದರ ವಿರುದ್ಧ ನಮ್ಮ ಹೋರಾಟವನ್ನು ರೂಪಿಸಬೇಕು, ಜನರಲ್ಲಿ ಜಾಗೃತಿ ಮೂಡಿಸಬೇಕು, ವಿದ್ಯಾರ್ಥಿಗಳಲ್ಲಿ ಜಾಗೃತಿ ಮೂಡಿಸಬೇಕು ಅನ್ನೋ ಕಾರಣಕ್ಕಾಗಿ ಈ ಒಂದು ಜಾಥವನ್ನು ನಾವು ಎಸ್ ಎಫ್ I ಇಂದ ಹಮ್ಮಿಕೊಂಡಿದ್ವಿ. ಇನ್ನೊಂದು ಕಡೆ ಹಾಸ್ಟೆಲ್ಗಳು ಬಲವರ್ಧನೆ ಆಗಬೇಕು. ಕನಿಷ್ಠ ಹಾಸ್ಟೆಲ್ ವಿದ್ಯಾರ್ಥಿಗಳಿಗೆ ಇವತ್ತು ಆಹಾರ ಭತ್ಯೆಯಾಗಿ ತಿಂಗಳಿಗೆ ಹದಿನೆಂಟುನೂರ ಐವತ್ತು ರೂಪಾಯಿ ಕೊಡ್ತಾರೆ. ಮೆಟ್ರಿಕ್ ನಂತರ ಮೆಟ್ರಿಕ್ ಪೂರ್ವ ಹದಿನೇಳುನೂರ ಐವತ್ತು ರೂಪಾಯಿ ಕೊಡ್ತಾರೆ. ಅದು ದಿನಕ್ಕೆ ನಾವು ಡಿವೈಡ್ ಮಾಡಿದ್ರೆ ಐವತ್ತ ಎರಡು ರೂಪಾಯಿ, ಐವತ್ತಾರು ರೂಪಾಯಿ ಆಗುತ್ತೆ. ಐವತ್ತಾರು ರೂಪಾಯಿಯಲ್ಲಿ ಮೂರು ಹೊತ್ತಿನ ಊಟ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ. ಇನ್ನೊಂದು ಕಡೆ ಜೈಲಲ್ಲಿ ಇರ್ತಕ್ಕಂಥ ಕೈದಿಗಳಿಗೆ ಕೊಲೆನೋ ಸುಲಿಗೆನೋ ಅತ್ಯಾಚಾರನೋ ಅನಾಚಾರನೋ ಮಾಡಿ ಇರ್ತಕ್ಕಂಥ ಕೈದಿಗಳಿಗೆ ನೂರ ಐವತ್ತು ರೂಪಾಯಿ ಊಟ ಕೊಡ್ತಾರೆ. ಹಾಗಾಗಿ ಸರ್ಕಾರ ಯಾರ ಪರವಾಗಿದೆ, ಕೈದಿಗಳ ಪರವಾಗಿನೋ ಅಥವಾ ವಿದ್ಯಾರ್ಥಿಗಳ ಪರವಾಗಿದೆ ಅಂತಕ್ಕಂಥದ್ದನ್ನ ವಿದ್ಯಾರ್ಥಿಗಳಿಗೆ ಜಾಗೃತಿ ಮೂಡಿಸಿ, ಜನರಿಗೆ ಜಾಗೃತಿ ಮೂಡಿಸಿ ಜಾಗೃತಿ ಮೂಡಿಸಿ ಜನರು ಈ ಪ್ರಶ್ನೆಗಳನ್ನು ಕೇಳಲಿಕ್ಕೆ ಸಾಧ್ಯ ಆಗಬೇಕು. ಸಾರ್ವಜನಿಕ ಶಿಕ್ಷಣವನ್ನು ಉಳಿಸಬೇಕು, ಹಾಸ್ಟೆಲ್ಗಳನ್ನು ಉಳಿಸಬೇಕು. ಉದ್ಯೋಗ ಸಿಗ್ತಾ ಇಲ್ಲ, ಯುವಕರು ಉದ್ಯೋಗಕ್ಕಾಗಿ ಅಲಿತಾ ಇದ್ದಾರೆ. ಹಾಗಾಗಿ ಉದ್ಯೋಗವನ್ನು ಸೃಷ್ಟಿ ಮಾಡೋದಕ್ಕೆ ಸಾರ್ವಜನಿಕವಾಗಿ ಇರ್ತಕ್ಕಂಥ ಸಂಸ್ಥೆಗಳಿಂದ ಅವುಗಳನ್ನು ಉಳಿಸಬೇಕು. ಇವತ್ತು ಮೋದಿ ಸರ್ಕಾರ ಬಂದ ಮೇಲೆ ಸಾರ್ವಜನಿಕ ಸಂಸ್ಥೆಗಳನ್ನ ಮಾರಾಟ ಮಾಡೋದು, ಇವತ್ತು ಬಿ ಎಸ್ ಎನ್ ಎಲ್ ಮಾರಾಟ ಮಾಡಿದರೆ, ವಿಮಾನ ಮಾರಾಟ ಮಾಡಿದರೆ, ಎಲ್ಲವನ್ನು ಮಾರಾಟ ಮಾಡಿದ್ರೆ ಈ ದೇಶದ ಮೂಲ ನಿವಾಸಿಗಳು ಎಲ್ಲಿ ಹೋಗ್ಬೇಕು ಉದ್ಯೋಗ ಹುಡ್ಕೊಂಡು ಅಂತಕ್ಕಂಥ ಪ್ರಶ್ನೆ ಕಾಡುತ್ತೆ. ಆ ಕಾರಣಕ್ಕಾಗಿ ಜನರಲ್ಲಿ ಜಾಗೃತಿ ಮೂಡಿಸಬೇಕು, ವಿದ್ಯಾರ್ಥಿಗಳಲ್ಲಿ ಜಾಗೃತಿ ಮೂಡಿಸಬೇಕು ಅನ್ನೋ ಕಾರಣಕ್ಕಾಗಿ ನಮ್ಮ ಜಾಥವನ್ನ ನಾವು ಹಮ್ಮಿಕೊಂಡಿದ್ವಿ. ನಾನು ಎಸ್ ಎಫ್ ಐನ ರಾಜ್ಯ ಉಪಾಧ್ಯಕ್ಷರಾಗಿ ಕೆಲಸ ಮಾಡ್ತೇನೆ, ಗಣೇಶ್ ರಾಠೋಡ್.